ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಫೆ.8ರಂದು ಕಲ್ಕೆರೆಯಲ್ಲಿ ಕಸಬಾ ಹೋಬಳಿಯ ಅಕ್ಷರ ಜಾತ್ರೆ ನಡೆಯಲಿದೆ ಅಂತ ಎಚ್ಎನ್ ಲೋಕೇಶ್ ಹೇಳಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಲೋಕೇಶ್, ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ, ಜನಪದ ಕಲೆ ಉತ್ತೇಜನ ನೀಡುವ ಉದ್ದೇಶದಿಂದ ಕಸಬಾ ಹೋಬಳಿ ಘಟಕದ ವತಿಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಫೆಬ್ರವರಿ 8ರಂದು ಕಲ್ಕೆರೆ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ ಎಂದರು. ಒಂದು ದಿನದ ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಅಂತ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆದ ಲೋಕೇಶ್ ಹೇಳಿದ್ದಾರೆ.
ಹಾಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಂಗವಾದಂಥ ಹೋಬಳಿ ಘಟಕ ಏನು ಕಸಬಾ ಹೋಬಳಿ ಅಂತ ಇದೆ, ತಾಲೂಕಿಗೆ ಹೊಂದಿಕೊಂಡಂತೆ ಇರುವಂಥ ಕಸಬಾ ಹೋಬಳಿ ಘಟಕದಿಂದ ಈಗಾಗಲೇ ಹೋಬಳಿ ಮಟ್ಟದ ಸಮ್ಮೇಳನವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮತ್ತು ಎಲ್ಲವನ್ನ ಮಾಡಿರ್ತಕ್ಕಂಥ ದಯಾನಂದ ಶೆಟ್ಟಳ್ಳಿಯವರು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ಏನು ಬರುವಂಥ ಫೆಬ್ರವರಿ 8ನೇ ತಾರೀಕು ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥದ್ದು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಾರ್ವಜನಿಕರಿಗೆ, ಸಂಘಟಕರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಿಗೆ ಮತ್ತೆಲ್ಲ ಸಾಹಿತಿಗಳಿಗೆ ತಿಳಿಸಲಿಕ್ಕೋಸ್ಕರ ಮತ್ತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಕರೀಲಿಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕರಿತಾ ಇದ್ದ ಬಂಧುಗಳೇ, ಶೆಟ್ಟಳ್ಳಿ ದಯಾನಂದ್ ಅವರು ಮತ್ತು ಅವರೆಲ್ಲ ಕೂಟ ಸೇರಿ ಅತ್ಯಂತ ಯಶಸ್ವಿಯಾಗಿ ಆ ಗ್ರಾಮೀಣ ಮಟ್ಟದ ಎಲ್ಲ ಸಂಘಟಕರನ್ನ, ಸಾಹಿತಿಗಳನ್ನ ಮತ್ತೆಲ್ಲ ಜನಪ್ರತಿನಿಧಿಗಳನ್ನ ಒಗ್ಗೂಡಿಸ್ಕೊಂಡು ಹಳ್ಳಿಯಲ್ಲಿ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು, ಯಾಕೆಂದ್ರೆ ಜನಪದ ಒಂದು ಸಾಹಿತ್ಯ, ಜನಪದ ಕಲೆ ಹಳ್ಳಿಯಲ್ಲಿ ನಶಿಸ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಒಳ್ಳೆ ಮನಸ್ಥಿತಿಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಮತ್ತು ಎಲ್ಲ ಗ್ರಾಮದ ಗ್ರಾಮೀಣ ಪ್ರದೇಶದ ಮಹಿಳೆಯರು, ಹಿರಿಯರು, ಯುವಕರನ್ನ, ಎಲ್ಲ ಗ್ರಾಮೀಣ ಪ್ರತಿಭೆಗಳನ್ನ ಒಗ್ಗೂಡಿಸಿ ಒಂದು ಸಮ್ಮೇಳನ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಮ್ಮೇಳನ ಯಶಸ್ವಿಯಾಗಿ ನಡೀಬೇಕು. ಇದ್ರ ಜೊತೆಗೆ ಸಮ್ಮೇಳನದ ಅಧ್ಯಕ್ಷರನ್ನು ಕೂಡ ಈಗಾಗಲೇ ಆ ಸ್ಥಳೀಕರು ಮತ್ತು ಯಾರನ್ನ ನಾವು ಸಮ್ಮೇಳನದ ಅಧ್ಯಕ್ಷನಾಗಿ ಮಾಡಬೇಕು ಅಂತ ಇದ್ದು 4ರಿಂದ 6 ಜನ ಇದ್ರು, ಅವರೆಲ್ಲರೂ ಸೇರಿ ಒಬ್ಬರ ಹೆಸರನ್ನು ಸೂಚಿಸಿದ್ದಾರೆ. ಅವರ ಹೆಸರನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಮ್ಮೇಳನಕ್ಕೆ ನಿಮ್ಮನ್ನು ಕೂಡ ಕರೀಲಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕು ನಾವು ಯಾವತ್ತೂ ಕೂಡ ಹೋಬಳಿ ಮಟ್ಟದ ಸಮ್ಮೇಳನಕ್ಕೆ ಹೋಬಳಿ ಘಟಕದ ಅಧ್ಯಕ್ಷರು ಮತ್ತು ಅವರಿಗೆ ಎಲ್ಲವನ್ನ ನಾವು ಬಿಟ್ಟಿದ್ದೇವೆ. ಆದರೂ ಕೂಡ
ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ದಯಾನಂದ ಶೆಟ್ಟಿಹಳ್ಳಿ ಮಾತನಾಡಿ, ಫೆಬ್ರವರಿ 8ರಂದು ಬೆಳಿಗ್ಗೆ 8 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯುವುದು, 9 ಗಂಟೆಗೆ ಮೆರವಣಿಗೆ ಜರುಗುತ್ತೆ. ನಂತರ ಸಭಾ ಕಾರ್ಯಕ್ರಮ, ವಿಚಾರಗೋಷ್ಠಿ, ಕವಿಗೋಷ್ಠಿ ನಡೆಯುವುದು ಎಂದು ಹೇಳಿದರು. ಇನ್ನು ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿಗಳು ಆದ ಬೋರ್ಲಿಂಗಯ್ಯ ಆಯ್ಕೆಗೊಂಡಿದ್ದಾರೆ ಎಂದರು. ಸಮಾರೋಪ ಸಮಾರಂಭದಲ್ಲಿ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದ ಮಲ್ಲೇಶ್ ಗೌಡ ಭಾಗಿಯಾಗಿದ್ದರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಪ್ಪುಗೆರೆ ತಿಮ್ಮರಾಜು, ಪ್ರೊಫೆಸರ್ ಕೃಷ್ಣೇಗೌಡ ನಡೆಸಿಕೊಡುತ್ತಾರೆ. ಜನಪದ ಕಲೆ, ರಂಗಕುಣಿತ, ಕೋಲಾಟ, ಸೋಬಾನೆ ಪದ, ಡೊಳ್ಳು ಕುಣಿತ ಹಾಗೂ ವಿವಿಧ ಹಳ್ಳಿಯ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮ ಜರುಗುತ್ತೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಎಚ್ಎನ್ ಲೋಕೇಶ್, ದಯಾನಂದ ಶೆಟ್ಟಿಹಳ್ಳಿ, ಶ್ಯಾಮಸುಂದರ್ ಮಲ್ಲೇಗೌಡ, ದೊರೆಸ್ವಾಮಿ, ರಂಗನಾಥ್, ಮೋಹನ್, ತಾರಾ ನಾಗೇಂದ್ರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಈ ನಿಟ್ಟಿನಲ್ಲಿ ನಮ್ಮ ಸೋಬಾನೆ ಹಾಡುಗಳಿರ್ಬೋದು ಮತ್ತೆ ಕೋಲಾಟ ಪ್ರತಿ ಹಳ್ಳಿಯಲ್ಲೂ ಇತ್ತು. ಅದು ಇತ್ತೀಚೆಗೆ ಕಮ್ಮಿ ಆಗಿದೆ, ನಶಿಸಿ ಹೋಗಿಲ್ಲ. ಅಂದ್ರೆ ಅದು ಪುನಃ ಅದು ಮರುಚಾಲನೆ ಆಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಾಹಿತ್ಯ ಪರಿಷತ್ತಿನ ಧ್ಯೇಯವಾಕ್ಯ ಹಳ್ಳಿ ಕಡೆಯಲ್ಲಿ ಈ ಥರದ ಒಂದು ಕಾರ್ಯಕ್ರಮಗಳಾಗಬೇಕು ಅನ್ನೋದಿತ್ತು. ಹಾಗಾಗಿ ನಾವು ಕಲ್ಕೆರೆ ಕಟ್ಟೆಮನೆ ಅಂತ ಹೇಳಿ ಅದು ಸ್ಥಳ ಬಂದು ನುಗ್ಗೇಳಿಗೆ ಸೇರಿದ್ರು ಕೂಡ ಕಸ್ಬಾ ಹೋಬಳಿಗೆ ಹೊಂದ್ಕೊಂಡಂಗಿದೆ. ಹಂಗಾಗಿ ಅಲ್ಲಿ ಜನ ಸೇರುವಂತ ಜಾಗ ಅಂತೇಳಿ ಆ ಜಾಗನ ಆಯ್ಕೆ ಮಾಡ್ಕೊಂಡಿದ್ವಿ. ಅಲ್ಲಿ ನಾವು ಒಂದು ಕಲ್ಕೆರೆ ಪಂಚಾಯತಿಗೆ ಸೇರುವಂತ ಒಂದು 12 ಹಳ್ಳಿಗೆ ಭೇಟಿ ಕೊಟ್ಟು ಈಗಾಗಲೇ ಸಾತನಹಳ್ಳಿಯಲ್ಲಿ ಒಂದು 15 ವರ್ಷದಿಂದ ಕೋಲಾಟನ ನಿಲ್ಲಿಸ್ಬಿಟ್ಟಿದ್ರು. ಅದನ್ನ ಪ್ರತಿದಿನ ಹಬ್ಬಗಳಲ್ಲೂ ಎದು ಈ ಥರದ್ದು, ಮದುವೆಗಳಲ್ಲೂ ಎದು, ಹೆಣ್ಮಕ್ಳು ಏನಾದರೂ ಋತುಮತಿ ಆದ್ರೆ ಆ ಥರದ್ದು ಎದು ಈ ಥರದ್ದು ಇತ್ತು, ಅದೆಲ್ಲ ನಿಂತೋಗಿತ್ತು. ಈಗ ಪುನಃ ಆ ಊರಲ್ಲಿ ರಂಗಕುಣಿತ ಮತ್ತೆ ಕೋಲಾಟ ಆರಂಭ ಆಗಿದೆ, ಕಲ್ಕೆರೆಲ್ಲ ಆರಂಭ ಆಗಿದೆ. ಈ ಶೋಭಾನಪ್ಪದ ಇದೆ, ಬಟ್ ಆದ್ರೆ ಒಂದು ಒಟ್ಟಿಗೆ ಒಂದು ನಾಲ್ಕೈದು ಜನ ಸೇರ್ತಿರಲ್ಲ. ನಾವು ಲಾಂಛನ ಬಿಡುಗಡೆಯಲ್ಲೇ ಕೂಡ ಶೋಭನನ ಆಡ್ಸಿದೀವಿ. ಅವತ್ತಿಗೆ ಆ ಸ್ಥಳೀಯರು ಕೂಡ ತುಂಬಾ ಉತ್ಸುಕರಾಗಿ ಎಲ್ಲಾ ಗ್ರಾಮಸ್ಥರು ಕೂಡ ತನು ಮನ ಧನ ಸಹಕಾರನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮ ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣದಿಂದ ಆರಂಭ ಆದ್ರೆ 8:30ಗೆ ಒಂದು ಕನ್ನಡ ಜಾಗೃತಿ ಅಂತೇಳಿ ಒಂದು ಬೈಕ್ ರ್ಯಾಲಿ ಆಗುತ್ತೆ. ಅದಾದ್ಮೇಲೆ 9 ಗಂಟೆಗೆ.
Murthy, News 81 Kannada, Hassan. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.